ಮಲ್ಪೆ ಕಡಲ ತೀರದ 9 ಎಕರೆ ಜಾಗದ ವಿಚಾರಕ್ಕೆ ಸಂಬಂಧಿಸಿ ಮೀನು ಮಾರಾಟ ಫೆಡರೇಷನ್ ಕೈಗೊಂಡಿರುವ ನಿರ್ಧಾರದ ವಿರುದ್ಧ ಮಲ್ಪೆ ಶ್ರೀ ಹನುಮಾನ್ ವಿಠೋಬ ಭಜನಾ ಮಂದಿರದ ಸದಸ್ಯರು ಸಿಡಿದೆದ್ದಿದ್ದಾರೆ. ಫೆಡರೇಷನ್ಗೆ ಗುತ್ತಿಗೆ ಆಧಾರದಲ್ಲಿ ನೀಡಿದ 9 ಎಕರೆ ಜಾಗವನ್ನು ಕೂಡಲೇ ವಾಪಸ್ಸು ಪಡೆಯಬೇಕು, ಇಲ್ಲದಿದ್ದರೆ ಇದರ ವಿರುದ್ಧ ಯಾವುದೇ ರೀತಿಯ ಹೋರಾಟಕ್ಕೂ ಸಿದ್ಧರಿದ್ದೇವೆ, ಯಾವುದೇ ಬೆದರಿಕೆಗೂ ಜಗ್ಗುವುದಿಲ್ಲ, ನಾವು ಜೀವ ಕೊಡಲು ಸಿದ್ಧರಿದ್ದೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಕುರಿತು ಮಲ್ಪೆಯ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಂದಿರದ ಪ್ರಮುಖರಾದ ಧನಂಜಯ್ ಕಾಂಚನ್ ಅವರು, ಮಲ್ಪೆ ಸೀವಾಕ್ ಜಟ್ಟಿಯಿಂದ ಬಾಲಕರ ಶ್ರೀರಾಮ ಭಜನಾ ಮಂದಿರದವರೆಗೆ 9 ಎಕರೆ ಜಾಗ ಫೆಡರೇಷನ್ಗೆ ಗುತ್ತಿಗೆ ಆಧಾರದಲ್ಲಿ ಮಂಜೂರಾಗಿದೆ. ಫೆಡರೇಷನ್ ತನ್ನ ಆಡಳಿತ ಮಂಡಳಿಯ ಗಮನಕ್ಕೆ ತಾರದೆ ಯಾವುದೇ ಚರ್ಚೆ ಮಾಡದೆ ಕೇವಲ ಫೆಡರೇಷನ್ ಅಧ್ಯಕ್ಷರಾಗಿರುವ ಶಾಸಕ ಯಶ್ಪಾಲ್ ಸುವರ್ಣ ಅವರ ಸ್ವಹಿತಾಸಕ್ತಿಯಿಂದ ಮೀನುಗಾರಿಕೆ ಚಟುವಟಿಕೆ ಹೆಸರಿನಲ್ಲಿ ಈ ಜಾಗವನ್ನು ಗುತ್ತಿಗೆ ಆಧಾರದಲ್ಲಿ ಪಡೆದುಕೊಂಡಿದ್ದು, ಮುಂದೆ ಇಲ್ಲಿ ಜಲಕ್ರೀಡೆ, ಹೋಮ್ ಸ್ಟೇಯಂತಹ ವಾಣಿಜ್ಯ ಚಟುವಟಿಕೆ ನಡೆಸುವ ಯೋಜನೆ ಹಾಕಿಕೊಂಡಿದ್ದಾರೆಂದು ದೂರಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಂದಿರದ ಅಧ್ಯಕ್ಷ ಸತೀಶ್ ಬಂಗೇರ, ಪ್ರಮುಖರಾದ ಸುರೇಶ್ ಸಾಲಿಯಾನ್, ಶೇಖರ್ ಪುತ್ರನ್, ವಿಜಯ್ ಸುವರ್ಣ, ಸುಂದರ್ ಸಾಲಿಯಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಭಜನಾ ಮಂದಿರಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ಮಾಡುವುದಾದರೂ ಕೂಡ ಸ್ಥಳದ ಕೊರತೆ ಇರುವುದರಿಂದ ಮಕ್ಕಳಿಗೆ ಆಟೋಟ ಸ್ಪರ್ಧೆ ಆಗಿರ್ಬೋದು ಅಥವಾ ಇನ್ನಿತರ ಕಾರ್ಯಕ್ರಮಗಳು ಮಾಡುವುದಾದರೆ ನಮಗೆ ಜಾಗ ಇರುವುದು ನಮ್ಮ ಮಂದಿರದ ಮುಂಭಾಗದ ಒಂದು ಸ್ಥಳ. ಅನೇಕ ವರ್ಷದಿಂದ ನಾವು ಈ ಜಾಗವನ್ನು ಅಭಿವೃದ್ಧಿಪಡಿಸಿ ಬಂದಂಥ ಎಲ್ಲ ಶಾಸಕರಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖಾಧಿಕಾರಿಗಳನ್ನು ಒಗ್ಗೂಡಿಸಿಕೊಂಡು ಆ ಜಾಗವನ್ನು ಅಭಿವೃದ್ಧಿ ಮಾಡಿಕೊಂಡು ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಕಳೆದ ಒಂದೆರಡು ದಿನದ ಹಿಂದೆ ಈ ಜಾಗದ ಬಗ್ಗೆ ಫೆಡರೇಷನ್ ಸಂಸ್ಥೆಯ ಒಂದು ಹಿತಾಸಕ್ತಿಯಿಂದ ಅವರು ಆ ಜಾಗವನ್ನು 15 ವರ್ಷಗಳ ಆಧಾರದಲ್ಲಿ ಗುತ್ತಿಗೆಯಾಗಿ ಪಡೆದಿರುತ್ತಾರೆ. ಈ ವಿಚಾರ ತಿಳಿದು ಬಂದಾಗ ನಾವು ಆ ಬಗ್ಗೆ ಜಾಗೃತರಾಗಿ ನಮ್ಮ ಎಲ್ಲ ಭಜನಾ ಮಂದಿರದ ಸದಸ್ಯರು, ಮಹಿಳಾ ಮಂಡಳಿ ಒಟ್ಟಾಗಿ ಸೇರಿ ಮಾನ್ಯ ಆ ಜಾಗಕ್ಕೆ ಸಂಬಂಧಪಟ್ಟಂಥ ಯಾರು ಆ ಜಾಗಕ್ಕೆ ಹಿತಾಸಕ್ತಿ ನೀಡಿದ್ದಾರೆ ಫೆಡರೇಷನ್ ಸಂಸ್ಥೆಯ ಅಧ್ಯಕ್ಷರು ಮಾನ್ಯ ಸನ್ಮಾನ್ಯ ಯಶ್ಪಾಲ್ ಸುವರ್ಣರವರು, ಅವರ ಮನೆಗೆ ಹೋಗಿ ನಾವು ವಿಚಾರಿಸಿದಾಗ ಈ ಜಾಗದ ಬಗ್ಗೆ ಅವರು ಹೇಳಿಕೆಯನ್ನು ನೀಡಿರ್ತಾರೆ. ಸ್ಥಳೀಯರ ವಿರೋಧ ಇದ್ದರೆ ಖಂಡಿತವಾದರೂ ಈ ಜಾಗವನ್ನು ನಾವು ಕೈಬಿಡ್ತೇವೆ, ನಾವು ಈ ಒಂದು ನಮ್ಮ ಗುತ್ತಿಗೆಯನ್ನು ನಾವು ಬಿಡಲು ಸಿದ್ಧರಿದ್ದೇವೆ ಎಂದು ಮಾತು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಮಾತು ಕೊಟ್ಟ ಮೇಲೆ ನಾವು ಒಂದು 2 ದಿನ ಬಿಟ್ಟು ಅವರು ಒಂದು ಹೇಳಿಕೆಯನ್ನು ನೀಡ್ತಾರೆ. ಈ ಹೇಳಿಕೆಯ ವಿಚಾರ ಯಾವುದಂದರೆ, ಈ ಜಾಗವನ್ನು ಎದುರುಗಡೆ ಇದ್ದ ಜಾಗವನ್ನು ಬಿಟ್ಟು ಬೇರೆ ಜಾಗವನ್ನು ಅವರು ಅವರ ಒಂದು ಕಾರ್ಯಕ್ಕೆ ಯೋಜನೆ ಮಾಡಬೇಕಂತ ಅವರು ಯೋಜನೆ ಹಾಕಿದ್ದಾರೆ. ಅದಕ್ಕೆ ನಾವು ವಿರೋಧವನ್ನು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ನಾವು ಇಟ್ಟ ಉದ್ದೇಶ ಒಂದೇ, ಈಗ ಯಾವುದು ಸುಮಾರು 9 ಎಕರೆ ಜಾಗವನ್ನು ಈಗ ಆಕ್ರಮಣವಾಗಿ ಅವರು ಪಡೆದಿದ್ದಾರೆ, ಅದನ್ನು ಎಲ್ಲ ಆದೇಶವನ್ನು ಅವರು ರದ್ದುಪಡಿಸಬೇಕು. ಕಳೆದ ಸುಮಾರು 10 ವರ್ಷಗಳಿಂದ ನಾವು ಈ ಒಂದು ಭಾಗದಲ್ಲಿ 5 ಭಜನಾ ಮಂಡಳಿಗಳು ಸತತವಾಗಿ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿಯ ನಿರ್ವಹಣೆಯನ್ನು ನಾವೇ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಈ ಜಾಗವನ್ನು ನಮ್ಮ 5 ಭಜನಾ ಮಂಡಳಿ ಕೊಡಲಿ, ನಮ್ಮಲ್ಲಿ ಇಲ್ಲದಿದ್ದರೆ ಯಾವ ಕೆಲವು ಸಂಘರ್ಷಗಳು ಬರ್ಬೋದು.